ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಇದೀಗ ಎರಡನೇ ಸುತ್ತಿನ ಸೀಟು ಹಂಚಿಕೆಗಾಗಿ Seat Matrix ಅನ್ನು ಬಿಡುಗಡೆ ಮಾಡಲಾಗಿದೆ. ಹೌದು, Seat Matrix ಅನ್ನು ಬಿಡುಗಡೆ ಮಾಡುವುದರ ಜೊತೆಗೆ Option Entry ಮಾಡೋದಕ್ಕೂ ಕೂಡ ನಿಮಗೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಆತ್ಮೀಯರೇ, 2025-26ನೇ ಸಾಲಿನ B.Ed ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಮೊದಲ ಮೆರಿಟ್ ಲಿಸ್ಟ್ ಅನ್ನು ಪ್ರಕಟಪಡಿಸಲಾಗಿತ್ತು. ಅದರಲ್ಲಿ ಯಾರಿಗೆಲ್ಲ ಕಾಲೇಜ್ ಸಿಕ್ಕಿರಲಿಲ್ಲ, ಡಬಲ್ ಸ್ಟಾರ್ ಮಾರ್ಕ್ ಬಂದಿತ್ತು, ಸಿಕ್ಕಿರೋ ಕಾಲೇಜ್ ಬೇಡ, ನಾನು ನೆಕ್ಸ್ಟ್ ರೌಂಡಿಗೆ ಕಂಟಿನ್ಯೂ ಆಗ್ತೀನಿ ಅನ್ನುವಂತಹ ವಿದ್ಯಾರ್ಥಿಗಳೇನಿದ್ದೀರಾ, ನಿಮ್ಮೆಲ್ಲರಿಗೂ ಈಗ ಎರಡನೇ ಹಂತದ ಸೀಟು ಹಂಚಿಕೆಗಾಗಿ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಇದೀಗ ಯಾವ ಯಾವ ಜಿಲ್ಲೆಯ ಯಾವ ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟುಗಳು ಖಾಲಿ ಉಳ್ಕೊಂಡಿದ್ದಾವೆ ಅನ್ನುವಂತಹ Seat Matrix ಅನ್ನು ಬಿಡುಗಡೆ ಮಾಡಲಾಗಿದೆ. ಆ Seat Matrix ನ ಜೊತೆಗೆ Option Entry ಮಾಡೋದಕ್ಕೂ ಕೂಡ ಅವಕಾಶವನ್ನ ನಿಮಗೆ ಕಲ್ಪಿಸಿಕೊಡಲಾಗಿದೆ. ಬನ್ನಿ, ಏನೇನ್ ಮಾಹಿತಿ ಇದೆ ಅಂತ ಲೈವ್ ಆಗಿ ನೋಡ್ತಾ ಹೇಗೆ Option Entry ಮಾಡೋದು, ಎಷ್ಟು ಸೀಟುಗಳು ಉಳ್ಕೊಂಡಿದ್ದಾವೆ ಯಾವ್ಯಾವ ಕಾಲೇಜ್ನಲ್ಲಿ ಅನ್ನುವಂಥ ಎಲ್ಲ ವಿವರಗಳನ್ನ ನೋಡ್ತಾ ಹೋಗೋಣ. ಗಮನಿಸ್ತಾ ಇದ್ರಿ, Option Entry for B.Ed 2025-26 round 2 ಅಂತ ಕಾಣಿಸ್ತಾ ಇದೆ. ಸೊ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಆರ್ಟ್ಸ್ ರಿಮೈನಿಂಗ್ ಸೀಟು ಹಾಗೆ ಸೈನ್ಸ್ ರಿಮೈನಿಂಗ್ ಸೀಟುಗಳನ್ನ ನಾವು ನೋಡ್ತಾ ಇದ್ವಿ. ಅದಕ್ಕಿಂತ ಮುಖ್ಯವಾಗಿ ಬಹಳ ಇಂಪಾರ್ಟೆಂಟ್ ಆಗಿ ನಾವು ನೋಡಬೇಕಾಗಿರುವಂತದ್ದು ಪ್ರಕಟಣೆ. ನಿಮ್ಗೆ ಗೊತ್ತಿದೆ, 25-11-2025ರಿಂದ 5-12-2025ರವರೆಗೆ ಫಸ್ಟ್ ಮೆರಿಟ್ ಲಿಸ್ಟ್ ನಲ್ಲಿ ಹೆಸರಿದ್ದಂಥವರಿಗೆ ಅವರು ಜಿಲ್ಲಾ ನೋಡಲ್ ಕೇಂದ್ರಕ್ಕೆ ಹೋಗಿ ಡಿಡಿಯನ್ನ ತಗೊಂಡು ಅಡ್ಮಿಷನ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇತ್ತು. ಕಾಲೇಜ್ ಬೇಕನ್ನೋರು ಆಲ್ರೆಡಿ ಅಡ್ಮಿಷನ್ ಕೂಡ ಮಾಡಿಕೊಂಡ್ರು. ಯಾರಿಗೆ ಸಿಕ್ಕಿರೋ ಕಾಲೇಜ್ ಬೇಡ ಆಗಿತ್ತು, ಅವರು opted for the next round ಅನ್ನುವಂಥ ಆಯ್ಕೆಯನ್ನ ಕೂಡ ಡಿಸೆಂಬರ್ 5ನೇ ತಾರೀಕಿನ ಒಳಗಾಗಿ ಈಗಾಗಲೇ ಅವರು ಕೂಡ ಅಪ್ಡೇಟ್ ಮಾಡಿದ್ರು. ಅದರ ಪ್ರಕಾರ ಈಗ ಮೊದಲ ಪಟ್ಟಿ ಹಂಚಿಕೆ ಪ್ರಕಾರ ಈಗಾಗಲೇ ಮೊದಲ ಮೆರಿಟ್ ಲಿಸ್ಟ್ ನಲ್ಲಿ ಕಾಲೇಜ್ ಯಾರ್ಯಾರು ತಗೊಂಡಿದ್ದಾರೆ, ಎಷ್ಟೆಷ್ಟು ಸೀಟ್ಗಳು ಹೋಗಿದಾವೆ, ಎಷ್ಟು ಉಳ್ಕೊಂಡಿದಾವೆ ಅನ್ನುವಂತಹ Seat Matrix ಅನ್ನು ಕೂಡ ಇವತ್ತು ಬಿಡುಗಡೆ ಮಾಡಲಾಗಿದೆ. ಅದರ ಜೊತೆಗೆ 8ನೇ ತಾರೀಕಿನಿಂದ 10ನೇ ತಾರೀಕಿನವರೆಗೂ ಕೂಡ ನಿಮಗೆ Option Entry ಮಾಡೋದಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಈ 2-3 ದಿನಗಳ ಕಾಲಾವಕಾಶ ಏನಿರುತ್ತೆ, ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಡಬಲ್ ಸ್ಟಾರ್ ಮಾರ್ಕ್ ಬಂದಿರುವಂಥವ್ರು ಇರ್ಬೋದು, ಆಪ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅನ್ನುವಂಥವ್ರು ಇರ್ಬೋದು, ಕಾಲೇಜು ಸಿಗದೇ ಇರುವಂಥವ್ರು ಇರ್ಬೋದು, ಅರ್ಹತಾ ಪಟ್ಟಿನಲ್ಲಿ ಹೆಸರಿದ್ದು ಮೆರಿಟ್ ಲಿಸ್ಟ್ನಲ್ಲಿ ಹೆಸರು ಇಲ್ಲದೆ ಇರುವಂಥವ್ರು, ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಅವಕಾಶ ಇರುತ್ತೆ. ಸರಿಯಾಗಿ Option Entryಯನ್ನು ಮಾಡೋದ್ರ ಮೂಲಕ ನೀವು ಮತ್ತೆ ಎರಡನೇ ರೌಂಡ್ಗೆ ಪಾರ್ಟಿಸಿಪೇಟ್ ಮಾಡಬಹುದು. ಗಮನಿಸ್ತಾ ಇದ್ರಿ, ನಾವು ನೇರವಾಗಿ ಈಗ ಆರ್ಟ್ಸ್ನ ರಿಮೈನಿಂಗ್ ಸೀಟ್ಗಳನ್ನ ನೋಡ್ತಾ ಇದೀವಿ. ಸೊ ಮೊದಲನೇದು ನಮಗೆ ಡಿಸ್ಟ್ರಿಕ್ಟ್ ಬ್ಯಾಂಗ್ಳೂರ್ ಅರ್ಬನ್ ಅಲ್ಲಿ ಇರುವಂತದ್ದು 11003 ಎನ್ನುವಂಥ ಇನ್ಸ್ಟಿಟ್ಯೂಟ್ ಕೋಡು. ಸೊ ಒಟ್ಟಾರೆಯಾಗಿ GM ಅಲ್ಲಿ 2, 2A ನಲ್ಲಿ 1, 2B ನಲ್ಲಿ 1, ಕೆಟಗರಿ 1 ನಲ್ಲಿ 1, SC category A ನಲ್ಲಿ ಒಂದಿದೆ, ST ನಲ್ಲಿ ಒಂದಿದೆ. ಸೊ ಇಷ್ಟು ಸೀಟ್ಗಳು ಉಳ್ಕೊಂಡಿದ್ದಾವೆ. ಬೇರೆ ಬೇರೆ ಜಿಲ್ಲೆಯ ಬೇರೆ ಬೇರೆ ಕಾಲೇಜುಗಳಲ್ಲಿ ಬೇರೆ ಬೇರೆ ಸಂಖ್ಯೆಯ ಸೀಟ್ಗಳು ಉಳ್ಕೊಂಡಿರ್ತವೆ. ಬಟ್ ಬಹುತೇಕ ಇನ್ನೂ ಕೂಡ ಮೋರ್ ದ್ಯಾನ್ 50% ಸೀಟ್ಗಳು ಖಾಲಿ ಉಳ್ಕೊಂಡಿರಬಹುದು ಅನ್ನುವಂಥ ಒಂದು ಅಂದಾಜಿದೆ. ಬಟ್ ಅಟ್ ಲೀಸ್ಟ್ ಒಂದು 40% ಸೀಟುಗಳಿನ್ನೂ ಕೂಡ ಖಾಲಿ ಇದ್ದಾವೆ. ಸೊ ನೀವು ಈಗ ಮತ್ತೆ ಸೆಕೆಂಡ್ ರೌಂಡ್ಗೆ ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟುಗಳಿದಾವೆ ಅನ್ನೋದನ್ನ ಸರಿಯಾಗಿ ನೋಡಿಕೊಂಡು ಸರಿಯಾದ ಕ್ರಮದಲ್ಲಿ ಆಪ್ಷನ್ ಎಂಟ್ರಿನ ಮಾಡಿ ನೀವು ನಿಮ್ಮ ಹಕ್ಕಾಗಿರುವಂತಹ ಬಿ.ಎಡ್ ಸರ್ಕಾರಿ ಕೋಟಾದ ಸೀಟನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸೊ ನೀವು ಸೈನ್ಸ್ನ ರಿಮೈನಿಂಗ್ ಸೀಟುಗಳು ಅಥವಾ Seat Matrix ಅನ್ನು ಕೂಡ ಗಮನಿಸ್ತಾ ಇದ್ರಿ. ಸೊ ಇದೇ ಸೀಟ್ ಮ್ಯಾಟ್ರಿಕ್ಸ್ನ ಆಧಾರದ ಮೇಲೆ ನೀವು ನಿಮ್ಮ ಆಪ್ಷನ್ ಎಂಟ್ರಿನ ಮಾಡಬೇಕಾಗುತ್ತೆ. ಯಾವ್ಯಾವ ಕಾಲೇಜಲ್ಲಿ ಜಾಸ್ತಿ ಸೀಟುಗಳಿದಾವೆ, ಎಲ್ಲಿ ಕಡಿಮೆ ಇದಾವೆ ಅನ್ನೋಂಥದ್ದು ಇಲ್ಲಿ ಗೊತ್ತಾಗ್ಬಿಡುತ್ತೆ. ಅದನ್ನ ನೋಡಿಕೊಂಡು ನೀವು ಸರಿಯಾದ ಪ್ರಮಾಣದಲ್ಲಿ, ಸರಿಯಾದ ಕ್ರಮದಲ್ಲಿ ನೀವು ಇಲ್ಲಿ ಆಪ್ಷನ್ ಎಂಟ್ರಿಯನ್ನ ಮಾಡಬೇಕಾಗುತ್ತೆ. So login to update option entry ಅಂತ ಏನು ಕಾಣಿಸ್ತಾ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ ನಂತರ ಸೊ ಇಲ್ಲಿ ನೀವು ನಿಮ್ಮ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಅನ್ನು ಹಾಕೋದ್ರ ಮೂಲಕ ಕಂಟಿನ್ಯೂ ಆಗೋದಕ್ಕೆ ಕೂಡ ನಿಮ್ಗೆ ಅವಕಾಶ ಇರುತ್ತೆ. ಸೊ ನೀವು ನಿಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನು ಹಾಕೋದ್ರ ಮೂಲಕ ಇಲ್ಲಿ ಲಾಗಿನ್ ಆಗಿ ಸೇಮ್ ನೀವೇನು ಫಸ್ಟ್ ರೌಂಡಿಗೆ ಆಪ್ಷನ್ ಎಂಟ್ರಿ ಮಾಡಿದ್ರಿ ಅಲ್ಲ, ಅದೇ ತರ ನೀವು ಯಾವುದೇ ತಪ್ಪಿಲ್ಲದಂತೆ ಆಪ್ಷನ್ ಎಂಟ್ರಿನ ಮಾಡಬೇಕಾಗತ್ತೆ. ಆದ್ಮೇಲೆ ನೆನಪಿರ್ಲಿ, ಇದಕ್ಕೆ ನಿಮಗಿರುವ ಕಾಲಾವಕಾಶ ಕೇವಲ 2 ದಿನಗಳ ಮಾತ್ರ. 10ನೇ ತಾರೀಕಿನ ಒಳಗಾಗಿ ನೀವು ಕಂಪಲ್ಸರಿ ಆಪ್ಷನ್ ಎಂಟ್ರಿ ಮಾಡಬೇಕು ಸೀಟ್ ಮ್ಯಾಟ್ರಿಕ್ಸ್ನ ಆಧಾರದ ಮೇಲೆ. ಸೊ Seat Matrix ಅಂದ್ರೆ ಯಾವ ಯಾವ ಜಿಲ್ಲೆಯ ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟುಗಳು ಉಳ್ಕೊಂಡಿದ್ದಾವೆ, ಯಾವ ಕೆಟಗರಿಗೆ ಎಷ್ಟು ಸೀಟ್ ಇದಾವೆ ಅನ್ನುವಂಥ ವಿವರ. ಅದನ್ನ ನೋಡ್ಕೊಂಡು ನೀವು ಎಲ್ಲಿ ಅಪ್ಲೈ ಮಾಡಬೇಕು, ಯಾವ ಕಾಲೇಜಿಗೆ ಅಪ್ಲೈ ಮಾಡಿದ್ರೆ ಸೀಟ್ ಸಿಗುತ್ತೆ ಅನ್ನುವಂಥ ಒಂದು ಅಂದಾಜಿನ ಆಧಾರದ ಮೇಲೆ ನೀವು ಇಲ್ಲಿ ಆಪ್ಷನ್ ಎಂಟ್ರಿನ ತಪ್ಪದೇ ಮಾಡಬೇಕಾಗುತ್ತೆ. ಡಬಲ್ ಸ್ಟಾರ್ ಮಾರ್ಕ್ ಬಂದವರು, ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ಕಾಲೇಜ್ ಸಿಕ್ಕು ಬೇಡ ಅಂದವರು, ಎಲಿಜಿಬಲ್ ಲಿಸ್ಟ್ನಲ್ಲಿ ಹೆಸರಿದ್ದು ಅರ್ಹತಾ ಪಟ್ಟಿನಲ್ಲಿ ಇಲ್ಲದೆ ಇರುವಂಥವ್ರು, ಆ ಎಲ್ಲ ರೀತಿಯ ವಿದ್ಯಾರ್ಥಿಗಳಿಗೂ ಕೂಡ ಮತ್ತೊಂದು ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡು ಸರಿಯಾದ ಕ್ರಮದಲ್ಲಿ ಆಪ್ಷನ್ ಎಂಟ್ರಿನ ಮಾಡಿ ನಿಮ್ಮ ಸೀಟನ್ನು ಪಡೆಯುವಲ್ಲಿ ಯಶಸ್ವಿಯಾಗಿ ಅಂತ ಹೇಳ್ತಾ, ಈ ಎಲ್ಲ PDFಗಳನ್ನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಡೌನ್ಲೋಡ್ ಮಾಡಿಕೊಂಡು ಸವಿವರವಾಗಿ ನೋಡಿಕೊಂಡು ಡಿಟೇಲ್ಡ್ ಆಗಿ ಅನಲೈಸ್ ಮಾಡಿ ಆಪ್ಷನ್ ಎಂಟ್ರಿಯನ್ನು ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.